Hello friends, welcome to Sameena's Kitchen. Easy and simple ರೆಸಿಪೀಸ್ಗೆ subscribe ಮಾಡಿ. ಫ್ರೆಂಡ್ಸ್, ಇವಾಗ ಮಾವಿನಕಾಯಿ ಸೀಸನ್ ಬಂದಿದೆ. ಇವಾಗ ಸೀಸನ್ನಲ್ಲಿ ನಾವು ಮಾವಿನಕಾಯಿನಲ್ಲಿ ಉಪ್ಪಿನಕಾಯಿ ಹೇಗೆ ಮಾಡೋದು ಬನ್ನಿ ನೋಡೋಣ. ನಾನು ಒನ್ ಕೆ ಜಿಯಷ್ಟು ಮಾವಿನಕಾಯಿ ತಗೊಂಡಿದ್ದೀನಿ. ಅದು ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ತೋತಾಪುರಿ ತಗೊಂಡಿದ್ದೀನಿ. ಇವಾಗ ಅದು ನಾನು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಸಣ್ಣ ಕಟ್ ಮಾಡಿದ್ದೀನಿ. ಅದರಲ್ಲಿ ನಾನು ಎರಡು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿ ಇಟ್ಕೋತಾ ಇದ್ದೀನಿ. ಇದು ನಾನು ಹೀಗೇನೆ ಓವರ್ ನೈಟ್ ಇಟ್ಕೋತಾ ಇದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ಸಾಮಗ್ರಿ ನೋಡ್ಕೊಳ್ಳೋಣ. ಎರಡು ಹಿಡಿಯಷ್ಟು ನಾನು ಒಣಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ. ಒಂದು ಹಿಡಿಯಷ್ಟು ನಾನು ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ. ಒನ್ ಟೀ ಸ್ಪೂನಷ್ಟು ಕಪ್ಪು ಮೆಣಸಿನ್ಕಾಯಿ, ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒನ್ ಟೀ ಸ್ಪೂನಷ್ಟು ಮೆಂತ್ಯ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಒಣ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಅರಿಶಿನ ಇಟ್ಕೊಂಡಿದ್ದೀನಿ. ನೋಡಿ, ನಾನು ಮಾವಿನಕಾಯಿ ಸಣ್ಣ ಪೀಸ್ ಕಟ್ ಮಾಡ್ಕೊಂಡಿದ್ದೀನಲ್ಲ, ಇದರಲ್ಲಿ ನೀರು ಚೆನ್ನಾಗಿ ಬಿಟ್ಟಿದೆ. ನೀವು ಬೇಕಾದರೆ ಒಂದು ನಾಲ್ಕೈದು ಗಂಟೆ ಇಟ್ಕೊಂಡು ಬೇಕಾದರೂ ಉಪ್ಪಿನಕಾಯಿ ಹಾಕೋಬೋದು. ಇವಾಗ ಒಂದು ಸ್ವಲ್ಪ ನಾನು ಎಣ್ಣೆ ತಗೊಂಡಿದ್ದೀನಿ. ಕಪ್ಪು ಮೆಣಸಿನ್ಕಾಯಿ ಒಂದು ಸ್ವಲ್ಪ ಕುಟ್ಟಿ ಇಟ್ಕೊಂಡಿದ್ದೀನಿ. ಇವಾಗ ಜೀರಿಗೆನೂ ಮೆಂತೆ ಎರಡೂ ಹಾಕಿ ಒಂದು ಸ್ವಲ್ಪ ಹುರಿದ್ಕೊಳ್ಳೋಣ. ಇವಾಗ ಇದು ಚೆನ್ನಾಗಿ ಒಂದು ಸ್ವಲ್ಪ ಸ್ಮೆಲ್ ಬರೋ ತನಕ ಹುರಿದ್ಕೊಳ್ಳಿ. ಒಂದು ಒಣಗಿರೋದು ಜಾರ್ನಲ್ಲಿ ನಾವು ಹುರಿದಿರೋದು ಜೀರಿಗೆ ಮತ್ತು ಮೆಂತೆ, ಅದರಲ್ಲೇ ಬೆಳ್ಳುಳ್ಳಿ ಹಾಕಿ ನಾನು ಇವಾಗ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಗ್ರೈಂಡ್ ಮಾಡುವಾಗ ಮಧ್ಯದಲ್ಲಿ ಒಂದು ಸಲ ಮಿಕ್ಸ್ ಮಾಡ್ತಾಯಿರಿ. ನಾನು ಮಾವಿನಕಾಯಿನಲ್ಲಿ ನೀರು ಬಿಟ್ಟಿದ್ದೆಲ್ಲ ಅದೇ ಹಾಕಿ ನಾನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಈ ಥರನೇ ನಾನು ಎರಡು ಸತಿ ನೀರು ಹಾಕಿ ಗ್ರೈಂಡ್ ಮಾಡಿ ಸಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಪ್ಲೇಟ್ನಲ್ಲಿ ತೆಗ್ದು ಇಟ್ಕೊಳ್ತಾ ಇದ್ದೀನಿ. ನಾನು ಮಾವಿನಕಾಯಿ ಕಟ್ ಮಾಡಿ ಇಟ್ಟಿದ್ದೆಲ್ಲ ಅದು ಸೋಸ್ಕೊಂಡು ನೀರು ಬೇರೆ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಮೆಣಸಿನ್ಕಾಯಿ ಗ್ರೈಂಡ್ ಮಾಡುವಾಗ ನೀರು ಹಾಕೋಕ್ಕೆ ಈಸಿ ಆಗತ್ತೆ ಅಂತ ಬೇರೆ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಅದೇ ಜಾರ್ನಲ್ಲಿ ನಾನು ಮೆಣಸಿನ್ಕಾಯಿ ಹಾಕಿ ಅದರಲ್ಲೇ ನೀರು ಹಾಕಿ ಸಣ್ಣಗೆ ಪೇಸ್ಟ್ ಮಾಡಿ ಇಟ್ಕೋತೀನಿ. ನೋಡಿ, ನಾನು ಈ ಥರನೇ ಸ್ಮೂತ್ ಪೇಸ್ಟ್ ಮಾಡಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಕಾಟನ್ ಬಟ್ಟೆ ಮೇಲೆ ನಾನು ಮಾವಿನಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅದು ಒಣಗಕ್ಕೆ ಹಾಕಿದ್ದೀನಿ. ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಕಡಾಯಿನಲ್ಲಿ ಎಣ್ಣೆ ಚೆನ್ನಾಗಿ ಬಿಸಿ ಮಾಡ್ಕೊಂಡು ಆಮೇಲೆ ಅದರಲ್ಲೇ ನಾನು ಸಾಸಿವೆ ಹಾಕ್ಕೋತಾ ಇದ್ದೀನಿ. ಫ್ಲೇಮ್ ಮಾತ್ರ ಕಮ್ಮಿ ಇಟ್ಕೊಳ್ಳಿ, ಯಾಕಂದರೆ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಅದರಲ್ಲಿ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಇದು ಗ್ರೈಂಡ್ ಮಾಡ್ಕೊಂಡಿದ್ದು ಮಸಾಲೆ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಮೆಂತೆ ಗ್ರೈಂಡ್ ಮಾಡಿದ್ದೀವಲ್ಲ ಅದು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಅರಿಶಿನ, ಒಂದು ಸ್ವಲ್ಪ ಕಪ್ಪು ಮೆಣಸಿನ್ಕಾಯಿ, ಅದರಲ್ಲೇ ನಾನು ಕಾಲು ಟೀ ಸ್ಪೂನಷ್ಟು ನಾನು ಹಿಂಗೆ ಹಾಕಿದ್ದೀನಿ. ಅದು ವೀಡಿಯೋ ಒಂದು ಸ್ವಲ್ಪ ಸ್ಕಿಪ್ ಆಗಿದೆ, ನೀವು ಕಾಲು ಟೀ ಸ್ಪೂನಷ್ಟು ಹಿಂಗೆ ಹಾಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು. ಈ ಥರನೇ ಒಂದು ಐದು ನಿಮಿಷ ಮಿಕ್ಸ್ ಮಾಡ್ತಾಯಿರಿ, ಯಾಕಂದರೆ ಅದು ಸೀದೋಗುತ್ತೆ ಮಸಾಲೆ, ಇಲ್ಲಾಂದರೆ ತಳ ಹಿಡಿಯತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಾದ್ಮೇಲೆ ನಾವು ಒಣಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದೊಂದು ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋತಾ ಇರೋಣ. ನೀವು ಫ್ಲೇಮ್ ಮಾತ್ರ ಮೀಡಿಯಮ್ಮೇ ಇಟ್ಕೊಳ್ಳಿ.
ಅದರಲ್ಲೇ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಒಣಮೆಣ್ಸಿನ್ಕಾಯಿ ಗ್ರೈಂಡ್ ಮಾಡಿ ಹಾಕೋಕ್ಕಾಗಲ್ಲ ಅಂದರೆ ನಾರ್ಮಲಾಗಿ ಖಾರದ ಪುಡಿ ಇದೆಯಲ್ಲ ಅದೇ ಹಾಕೋಬೋದು. ಆದರೆ ನೀವು ಮಿಕ್ಸ್ ಮಾಡ್ತಾ ಇರಬೇಕು, ಯಾಕಂದರೆ ಇದು ತಳ ಹಿಡಿಯತ್ತೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಈ ಮಸಾಲೆ ಥರ ಈ ಥರ ಗಟ್ಟಿ ಬರಬೇಕು. ಎಣ್ಣೆ ಎಲ್ಲ ಸೈಡ್ನಲ್ಲಿ ಚೆನ್ನಾಗಿ ಬಿಡತ್ತೆ. ನೋಡಿ, ನಮ್ಮದು ಮಸಾಲೆ ಎಲ್ಲ ರೆಡಿ ಆಗಿದೆ. ಇವಾಗ ಚೆನ್ನಾಗಿ ಆರಿದ್ಮೇಲೆ ನಾವು ಮಾವಿನಕಾಯಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸುಮಾರು ಒಂದೆರಡು ಗಂಟೆ ಟೈಮ್ ಆಗಿದೆ, ಮಸಾಲೆ ಎಲ್ಲ ಚೆನ್ನಾಗಿ ಆರಿದೆ. ಮಾವಿನಕಾಯಿ ನಾನು ಒಣಗಕ್ಕೆ ಹಾಕಿದ್ದೆ ಅಲ್ಲ, ಅದು ಒಂದು ಸ್ವಲ್ಪ ನೀರು ಚೆನ್ನಾಗಿ ಡ್ರೈ ಆಗಿದೆ. ಅದರಲ್ಲೇ ನಾನು ಇವಾಗ ಮಸಾಲೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಮಸಾಲೆನಲ್ಲಿ ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಕರೆಕ್ಟಾಗಿ ಕುಕ್ ಆಗಿದೆ. ನೋಡಿ, ಮಿಕ್ಸ್ ಮಾಡ್ತಾ ಇದ್ರೆ ಅದು ಕಲರ್ ನೋಡಿ ನನಗೆ ಬಾಯಿನಲ್ಲೆಲ್ಲ ನೀರು ಬರ್ತದೆ. ಅಷ್ಟು ಚೆನ್ನಾಗಿ ರುಚಿಕರಾಗಿ ಮಾವಿನಕಾಯಿ ಉಪ್ಪಿನಕಾಯಿ ಆಗತ್ತೆ. ನೀವು ಈ ಥರನೇ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರತ್ತೆ. ನೀವು ಮಾಡಿಬಿಟ್ಟು ಒಂದು ಸಲ ಕಮೆಂಟ್ ಮಾಡಿ ಹೇಗಾಯಿತು ಅಂತ. ಈ ಥರನೇ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ರೆಸಿಪೀಸ್ ಬೇಕಂದರೆ ಸಮೀನಾಸ್ ಕಿಚನ್ ಕನ್ನಡಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಯಾವ ಬಾಕ್ಸ್ನಲ್ಲಿ ಉಪ್ಪಿನಕಾಯಿ ಹಾಕೋತಾ ಇದ್ದೀರಾ ಅದು ಚೆನ್ನಾಗಿ ಒಣಗಿರಬೇಕು, ಅದರಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ.